ನಿಮ್ಮ ಸಿಬಿಲ್ ಸ್ಕೋರ್ ಚೆನ್ನಾಗಿತ್ತು ಅಂದ್ರೆ ಜೀರೋ ಡೌನ್ ಪೇಮೆಂಟ್, ಒಂದು ನಯಾ ಪೈಸಾ ಪೇ ಮಾಡ್ದಲೆ ನೀವು ಮೊಬೈಲ್ ತಗೊಂಡು ಹೋಗ್ಬೋದು ಫೈನಾನ್ಸ್ ಪೊಸಿಷನ್ ಅಲ್ಲಿ. ಈ ತರ ಅನುಕೂಲ ಕೂಡ ಇದೆ.
ಅವ್ರ ಸಿಬಿಲ್ ಸ್ಕೋರ್ ಚೆನ್ನಾಗಿತ್ತು ಅಂದ್ರೆ zero
zero down payment ಆಗುತ್ತೆ, ಖಂಡಿತ ಆಗುತ್ತೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಶಿರಾನಗರದಲ್ಲಿರ್ತಕ್ಕಂಥ ಅಂಬೇಡ್ಕರ್ ರಸ್ತೆಯಲ್ಲಿರ್ತಕ್ಕಂಥ ಶ್ರೀನಿವಾಸ ಪ್ರಿಂಟರ್ಸ್ ಅಂಡ್ ಮೊಬೈಲ್ಸ್ ಅಲ್ಲಿ ಇವತ್ತು ನಾನು ಇದ್ದೇನೆ. ಯಾಕೆಂದ್ರೆ ಹೊಸ ವರ್ಷ ಬಂತು, ಹಾಗಾಗಿ ನಾನು ಮೊಬೈಲ್ ಸೆಂಟರ್ಗೆ ಬಂದಿದ್ದೀನಿ. ಜೊತೆಗೆ ಈ ಒಂದು ಅಂಗಡಿ ವಿಶೇಷತೆ ಏನಂತಂದ್ರೆ, 1989ರಲ್ಲಿ ಪ್ರಾರಂಭ ಇರ್ತಕ್ಕಂಥ ಶ್ರೀನಿವಾಸ ಪ್ರಿಂಟಿಂಗ್ ಪ್ರೆಸ್ಸು 1980ರಲ್ಲಿ ಸ್ಟಾರ್ಟ್ ಆಗಿ ಇವತ್ತಿಗೆ 35 ವರ್ಷ. ಅವತ್ತಿನವರೆಗೂ ಆ ಎಲ್ಲ ಶುಭ ಸಮಾರಂಭಗಳಿಗೆ ಆಮಂತ್ರಣಗಳು, ಈ ರೀತಿ ಕಾರ್ಡ್ಸ್ಗಳನ್ನ ಪ್ರಿಂಟಿಂಗ್ ಮಾಡ್ತಾ ಬಂದಿರತಕ್ಕಂಥ ಶ್ರೀನಿವಾಸ ಪ್ರಿಂಟರ್ಸ್ ಮೊಬೈಲ್ ಸೆಂಟರ್. ಹಾಗೆ ಮೊಬೈಲ್ ಸೆಂಟರ್ನ 2000 ಇಸ್ವಿಯಲ್ಲಿ ಪ್ರಾರಂಭ ಮಾಡಿದ್ದಾರೆ. ಹೊಸ ವರ್ಷ ಬಂದ ಕಾರಣ ಶಿರಾ ತಾಲೂಕಿನ ಜನತೆಗೆ ಎಲ್ಲ ರೀತಿಯ ಕೊಡುಗೆಗಳನ್ನ ನಾವು ಕೊಡಬೇಕು, ಆ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಬಡವರಿಗೂ ಕೂಡ ದಕ್ಕಬೇಕು ಅಂತ ಒಂದು ದೃಷ್ಟಿಯಿಂದ ಇವತ್ತು ಆಫರ್ಸ್ ಗಳನ್ನ ಇಟ್ಟಿದ್ದಾರೆ. ಇಲ್ಲಿ ನಮ್ ಜೊತೆ ಮಾಲೀಕರಿರ್ತಕ್ಕಂಥ ಹರೀಶ್ ಅವರಿದ್ದಾರೆ, ಮಾತಾಡ್ಸೋಣ ಯಾವ ರೀತಿ ಆಫರ್ಗಳು ಹೊಸ ವರ್ಷ ಪ್ರಯುಕ್ತ ಜನಗಳಿಗಿದಾವೆ ಅಂತ.
ನಮಸ್ತೆ, ನಾನು Harish Shetty, Srinivasa printers and mobiles ಇಂದ ಮಾತಾಡ್ತಾ ಇದ್ದೀನಿ. ನಮ್ಮ ಶಾಪು ಸಿರಾದಲ್ಲಿ ಡಾಕ್ಟರ್ ಅಂಬೇಡ್ಕರ್ ರೋಡಲ್ಲಿ ಆಪೋಸಿಟ್ ಬಾಟಾ ಶೋರೂಮ್ ಇದೆ. ಸೊ 1989ರಿಂದ ನಾವು ನಡೆಸ್ತಾ ಇದ್ದೀವಿ. ಸೊ ಇದುವರೆಗೂ ಬಂದಿರೋ ಎಲ್ಲ ಗ್ರಾಹಕರಿಗೂ ಸಂತೃಪ್ತಿ ಆಗೋ ರೀತಿಯಲ್ಲಿ ವ್ಯವಹಾರ ನಡೆಸಿದ್ದೀವಿ. ಮುಂದೆ ಕೂಡ ಅದೇ ಏಮ್ ಇಟ್ಕೊಂಡು ಇನ್ನೂ ಒಳ್ಳೊಳ್ಳೆ ಆಫರ್ಸ್ನ ಕಸ್ಟಮರ್ಸ್ ಕೊಡೋಣ ಅಂತೇಳಿ ಈಗ ನಾವು ಈ ಹೊಸ ವರ್ಷಕ್ಕೆ ನೂತನ ಆಫರ್ಸ್ನ ಕೊಡ್ತಾ ಇದ್ದೀವಿ. ನಮ್ಮಲ್ಲಿ ಎಲ್ಲ ಬ್ರ್ಯಾಂಡ್ನ ಮೊಬೈಲ್ಗಳು ಸಿಗುತ್ತೆ. ಸೊ ಯಾವುದೇ ಮೊಬೈಲ್ ತೊಗೊಳ್ಳಿ, ನಿಮಗೆ ಜೊತೆಗೆ ಗ್ರ್ಯಾಂಡ್ ಆಫರ್ಸ್ ಕೂಡ ಇದೆ. ಸೊ ನೀವು 10,000ದ ಒಳಗಡೆ ಯಾವುದೇ ಮೊಬೈಲ್ ತೊಗೊಳ್ಳಿ, ನಿಮಗೆ the best quality U and ಐದು ಒಂದು neck band, Bluetooth neck band free ಸಿಗುತ್ತೆ. ಹಾಗೆ ಸಪೋಸ್ 20,000 ತನಕ ನೀವೇನೇ ಮೊಬೈಲ್ ತೊಗೊಳ್ಳಿ, ನೆಕ್ ಬ್ಯಾಂಡ್ ಜೊತೆ ಒಂದು ಸ್ಮಾರ್ಟ್ ವಾಚ್ ಕೂಡ ಫ್ರೀ ಸಿಗುತ್ತದೆ. ಇವೆರಡು ಜೊತೆಗೆ ಸಿಗುತ್ತೆ ನಿಮಗೆ. ಸೊ 30,000ದ ಒಳಗಡೆ ನೀವು ಯಾವುದೇ ಮೊಬೈಲ್ ತೊಗೊಳ್ಳಿ, ಇವೆರಡರ ಜೊತೆಗೆ ಒಂದು power bank VM with 1 year warranty ಇರೋ ಪವರ್ ಬ್ಯಾಂಕ್ ಕೂಡ ಸಿಗುತ್ತೆ. ಈ ಮೂರು ಆಫರ್ಸ್ ನಿಮ್ಗೆ ತಗೋಬೋದು. ಸೊ ಯಾವುದೇ ಬ್ರ್ಯಾಂಡ್ನ ನೀವು ಮಾರ್ಕೆಟಲ್ಲಿ ಮಾರ್ಕೆಟ್ ರೇಟ್ ಕಂಪೇರ್ ಮಾಡ್ಕೊಂಡು ಬಂದು ನಮ್ಮಲ್ಲಿ ತಗೋಬೋದು ಅಂತ ಕೂಡ ನಾನು ಗ್ಯಾರಂಟಿ ಕೊಡ್ತೀನಿ. ಸೊ ಜೊತೆಗೆ ಮ್ಯಾಕ್ಸಿಮಮ್ ಕಂಪನಿಗಳದ್ದು ಸರ್ವಿಸ್ ಕೂಡ ನಾವೇ ನಿಮ್ಮಲ್ಲಿ ತಗೊಂಡು ನಾವೇ ಅಂಡರ್ಟೇಕ್ ಮಾಡ್ತೀವಿ, ನಿಮಗೆ ಈಸಿ ಕೆಲಸ ಮಾಡ್ಕೊಡ್ತಾ. ಈಗ ಹೊಸ ವರ್ಷ ಸ್ಟಾರ್ಟ್ ಆಯ್ತು ಅಂತೇಳಿ ಎಲ್ಲರೂ ಏನೋ ಒಂದು ಉಚಿತ ಕೊಡುಗೆ, ಅಡಿಷನಲ್ ಆಫರ್ಸ್ ಅಂತ ಇಷ್ಟಪಡ್ತಾ ಇರ್ತೀರಾ. ಸೊ ನಮ್ಮ ಶಾಪಿಗೆ ಬನ್ನಿ, ನಿಮಗೆ ಮೊದಲನೇದಾಗಿ ಪ್ರತಿಯೊಂದು ಮೊಬೈಲ್ ಜೊತೆ ಆಫರ್ಸ್ ಕೂಡ ಇದೆ. ಎರಡನೇದಾಗಿ ನೀವು ಯಾವುದೇ ಒಂದು ಯೂಸ್ ಮಾಡ್ತಿರೋ ಮೊಬೈಲ್ನ ಎಕ್ಸ್ಚೇಂಜ್ ಮಾಡಿ ಹೊಸ ಮೊಬೈಲ್ ತೊಗೊಳ್ಳಿಕ್ಕೂ ಕೂಡ ಅವಕಾಶ ಇದೆ. ಇಷ್ಟೆಲ್ಲ ಅನುಕೂಲಗಳು ನಾನು ನಿಮಗೆ ಮಾಡ್ಕೊಡ್ತಾ
ಒಟ್ಟಾರೆ ನಿಮ್ಮ ಮೊಬೈಲ್ ಅಲ್ಲಿ ಎಕ್ಸ್ಚೇಂಜ್ ಆಫರ್ಸ್ ಕೂಡ ಇದೆ ಗ್ರಾಹಕರಿಗೆ.
ಖಂಡಿತ ಖಂಡಿತ. ಯಾವುದೇ ಮೊಬೈಲ್ ತರಲಿ, ಅದು ಬಿಲ್ಲು ಬಾಕ್ಸ್ ಇದ್ರೆ ತುಂಬಾ ಅನುಕೂಲ. ಅವಕ್ಕೆ ಒಳ್ಳೆ ವರ್ತಿ ಪ್ರೈಸ್ ಕೊಡ್ತೀವಿ, ನಿಮ್ಗೆ ಎಕ್ಸ್ಚೇಂಜ್ ಮಾಡಿ ಹೊಸ ಮೊಬೈಲ್.
ಇವಾಗ ಗ್ರಾಮೀಣ ಭಾಗದವರು ಫುಲ್ ಬಡವರು ಇರ್ತಾರೆ.
ಹಾ ಸರ್.
ಅವ್ರಿಗೆ ಒಂದ್ 5,000 ಕೊಟ್ಬಿಟ್ಟು ಡೌನ್ ಪೇಮೆಂಟ್ ಫೈನಾನ್ಸ್ ಕೊಡ್ತೀರಾ?
ಸರ್, 4,000, 3,500ದಿಂದ ಕೂಡ ಸ್ಟಾರ್ಟ್ ಆಗುತ್ತೆ ಫೈನಾನ್ಸ್.
ಹೌದಾ?
ಸೊ ಆರಾಮಾಗಿ ಕಡಿಮೆ ಬಡ್ಜೆಟ್ ಅಲ್ಲಿ ಅವರು ಅನುಕೂಲ ಮಾಡ್ಕೋಬಹುದು. ಒಂದ್ಸರಿ ಭೇಟಿ ಕೊಟ್ರೆ ಅವ್ರಿಗೆ ಎಲ್ಲಾ ರೀತಿಯ ಡೀಟೇಲ್ ಕೂಡ ನಮ್ಮಲ್ಲಿ ಸಿಗುತ್ತೆ. ಬಂದವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಮೊಬೈಲ್ ಕೊಟ್ಟೆ ಕಳಿಸ್ತೀವಿ, ಅದೇ ರೀತಿ ಕಳಿಸೋದಿಲ್ಲ.
ನಿಮಗೆ ಗೊತ್ತಿರೋ ಪ್ರಕಾರ 1989ರಿಂದ ನಾವು ಈ ಪ್ರಿಂಟಿಂಗ್ ಫೀಲ್ಡ್ನ ಶುರು ಮಾಡಿರೋದು. ಸೊ ಸಿರಾದಲ್ಲಿ ನಾವು ಸ್ಥಾಪನೆ ಮಾಡಿದಾಗ್ಲಿಂದ ಇವತ್ತಿನ ತನಕ ಲೀಡಿಂಗಲ್ಲೇ ನಡೆಸಿದ್ದೀವಿ. ಎಲ್ರಿಗೂ ಅನುಕೂಲ ಆಗೋ ರೀತಿಲಿ, ರೀಸನಬಲ್ ರೇಟ್ಗಳಲ್ಲಿ, ಸಂತೋಷ ಆಗೋ ರೀತಿಲಿ ಕೆಲಸ ಮಾಡಿಕೊಟ್ಟಿದ್ದೀವಿ.
ಸರ್, ನನಗೊಂದು ವಿಷಯ ಏನಂದ್ರೆ 1989 ಅವತ್ತಿನವರೆಗೂ ಇದು ಶಿರಾದಲ್ಲಿ ಇದೆಯಾ?
ಹೇಳಿ. ಅಯ್ಯೋ, ಆವತ್ತಿನಿಂದಾನು ಕೂಡ ನಡೆಸ್ತಾನೆ ಇದೀವಿ.
ಹಾ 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 ಹಾ
ಎಲ್ಲರ ಸಹಕಾರದಿಂದ ನಡೆಸ್ತಾನೆ ಇದೀವಿ. ಎಲ್ರಿಗೂ ಸಂತೋಷ ಆಗೋ ರೀತಿಲಿ ರೀಸನಬಲ್ ರೇಟಲ್ಲೇ ಕೊಡ್ತಾ ಇದೀವಿ.
ಹಾ
ನಮ್ಮ ಹತ್ರ ಬಂದಿರೋ ಕಸ್ಟಮರ್ ಯಾರು ಬೇಜಾರ್ಕೊಳ್ದಂಗೆ ಅನುಕೂಲ ಮಾಡಿಕೊಟ್ಟಿದ್ದೀವಿ.
ಹಾ
ಇದಂತೂ ಖಂಡಿತ. ಇನ್ನೇನು ನಮ್ಮ ಹತ್ರ ಮನೇಲಿ ಒಂದು ಫಂಕ್ಷನ್ ಅಂದ್ರೆ, ಮದುವೆ ಅಂತಂದ್ರೆ ಲಗ್ನ ಪತ್ರಿಕೆ, ನಾಮಕರಣ ಅಂದ್ರೆ ನಾಮಕರಣದ ಪತ್ರಿಕೆ, ಗೃಹ ಪ್ರವೇಶ ಅಂದ್ರೆ ಗೃಹ ಪ್ರವೇಶದ ಪತ್ರಿಕೆ, ಪ್ಲಸ್ ಬಿಸ್ನೆಸ್ಗೆ ಬೇಕಾದ ಬಿಲ್ ಬುಕ್ಸು, ಈ ಎಲ್ಲಾ ರೀತಿಯ ಮುದ್ರಣ ಕಾರ್ಯ ಅಂತ ಏನ್ ಬಂದ್ರೆ ಎಲ್ಲಾನು ಕೂಡ ನಾವು ಮಾಡ್ಕೊಟ್ಟಿದ್ದೀವಿ, ಮಾಡ್ಕೊಡ್ತಾನೂ ಇದ್ದೀವಿ. ಪ್ರತಿ ಒಂದು ಸ್ಟೆಪ್ಪಲ್ಲೂ ಕೂಡ ಅತ್ಯಾಧುನಿಕತೆ ಅಂದ್ರೆ ಮಾರ್ಕೆಟಲ್ಲಿ ಏನಿದೆ ಅದಕ್ಕಿಂತ ನಾವು ಒಂದು ಸ್ಟೆಪ್ ಅಡ್ವಾನ್ಸ್ ಟೆಕ್ನಾಲಜಿ.
ಒಟ್ಟಾರೆ ನಿಮ್ಮ ಒಂದು ಅಭಿಪ್ರಾಯ ಇರೋದು ಜನಗಳಿಗೆ ಬಹಳ ರಿಯಾಯಿತಿ ದರದಲ್ಲಿ ಕೊಡ್ಬೇಕು ಅನ್ನೋದು ನಿಮ್ಮ ಉದ್ದೇಶ.
100% ಅದ್ ನಡ್ಸ್ಕೊಂಡ್ ಬಂದಿದ್ದೀವಿ. ಮುಂದೆ ಇನ್ನೂ ಒಳ್ಳೆ ರೀತಿಲಿ ಅನುಕೂಲ ಮಾಡ್ಕೊಡ್ತಿದ್ದೀವಿ.
ಹಾ.
ಸೊ.
ಹಾಯ್, ಹಲೋ, ನಮಸ್ತೆ. ಶ್ರೀನಿವಾಸ ಪ್ರಿಂಟರ್ಸ್ ಅಂಡ್ ಮೊಬೈಲ್ಸ್ ಇಂದ ಮಾತಾಡ್ತಿದ್ದೀನಿ. ಮಂಜು ಅಂತ ನನ್ನ ಹೆಸರು. ಈಗ ನೀವು ಇಷ್ಟೊತ್ತು ಏನು ನೋಡಿದ್ರಿ, ನಮ್ಮ ಬಾಸ್ ಎಲ್ಲ ಹೇಳಿದ್ದಾರೆ ನಿಮಗೆ. ಈಗ ನಾನೇನು ಹೇಳ್ತಾ ಇದ್ದೀನಿ ಅಂದ್ರೆ, ನಿಮಗೆ ಯಾವ ಫೋನ್ ಬೇಕು, ನಥಿಂಗ್ ಸಿಗುತ್ತೆ, ಮೋಟೋ ಯಾವ ಮಾಡಲು ಕೇಳಿದ್ರು ಎಲ್ಲ ವೇರಿಯಂಟು ಮೋಟೋ ಸಿಗುತ್ತೆ. ಜೊತೆಗೆ ಐಫೋನು ನೀವು ಯಾವ್ದು ಹೇಳ್ತೀರೋ ಐಫೋನ್ ಯಾವ ಎಲ್ಲ ಮಾಡಲು, ಹಳೆ ಮಾಡಲು ಸಿಗುತ್ತೆ, ಹೊಸ ಮಾಡಲು ಸಿಗುತ್ತೆ. ಪ್ಲಸ್ ಸೆಕೆಂಡ್ಸ್ ಫೋನ್ ಬೇಕಂದ್ರೂ ಸೆಕೆಂಡ್ ಫೋನು ಸಿಗುತ್ತೆ ನಮ್ಮ ಕಡೆ. ಅದ್ರ ಜೊತೆಗೆ ನೋಡಿ, ವಿವೋದಲ್ಲಿ ಹೊಸ ಹೊಸ ಮಾಡಲೆಲ್ಲ ಲಾಂಚ್ ಮಾಡಿದ್ದಾರೆ. MIನಲ್ಲಿ 14, 14 ಪ್ರೋ ಅಂತ 14 ಸೀರೀಸು ಹೊಸದಾಗಿ ಲಾಂಚ್ ಮಾಡಿದ್ದಾರೆ. Curve display with water proof ಚೆನ್ನಾಗಿದೆ. ಮತ್ತೆ ಇದ್ರ ಜೊತೆಗೆ ಇನ್ನೊಂದು ರಿಯಲ್ಮಿಲಿ 14X ಅಂತ ಇದು ನೋಡಿ, ಇದು ಸೂಪರ್ ಆಗಿದೆ ಮಾಡಲು. ಪ್ಲಸ್ ಡಸ್ಟು ವಾಟರ್ ರೆಸಿಸ್ಟೆಂಟು, ನೀರಲ್ಲಿ ಬಿದ್ದರು, ನೀರಲ್ಲಿ ಹಾಕಿದ್ರು, ಎತ್ತಾಕಿದ್ರು, ಕೆಳಗಡೆ ಬಿದ್ರು ಡಿಸ್ಪ್ಲೇ ಡ್ಯಾಮೇಜ್ ಆಗಲ್ಲ. ಫುಲ್ ಸೇಫ್ಟಿ ಪರ್ಪಸ್ ಚೆನ್ನಾಗಿ ಮಾಡಿದ್ದಾನೆ. ಮತ್ತೆ ಒನ್ ಪ್ಲಸ್ ಸಿಗುತ್ತೆ, ಎಲ್ಲ ವೇರಿಯಂಟು. ನೀವು ಫೋನ್ಸ್ ಅನ್ನೋ ವಿಚಾರ ಬಂದ್ರೆ ನಿಮ್ಗೆ ಯಾವುದೇ ತರ ಫೋನ್ಗಳು ಬೇಕಂದ್ರೂ ನಮ್ಮ ಹತ್ರ ಬೈ ಚಾನ್ಸ್ ಸಿಗ್ಲಿಲ್ಲ ಅಂದ್ರೂ ಬೇರೆ ಕಡೆ ಅರೇಂಜ್ ಮಾಡಲ್ಲಿ ತರಿಸ್ಕೊಡ್ತೀವಿ. ಸರಿ, ನೋಡಿದ್ರ ಈಗ ನೀವು ನೋಡಿದ್ರಲ್ಲ, ಇಷ್ಟೆಲ್ಲ ಮೊಬೈಲ್ಸು ನಿಮಗೆ ಆನ್ಲೈನ್ ಬೆಲೆಗಿಂತ ಕಡಿಮೆ ದರದಲ್ಲಿ ನಮ್ಮ ಅಂಗಡಿಲಿ ಸಿಗುತ್ತೆ ನಿಮಗೆ. ಶ್ರೀನಿವಾಸ ಪ್ರಿಂಟರ್ಸ್ ಅಂಡ್ ಮೊಬೈಲ್ ಸೆಂಟ್ರಲ್ಲಿ ನಿಮಗೆ ಎಲ್ಲ ಮೊಬೈಲ್ಗಳು ಆನ್ಲೈನ್ ಬೆಲೆಗಿಂತ ಕಡಿಮೆ ರೇಟಿಗೆ ಸಿಗುತ್ತೆ. ಪ್ಲಸ್ ಫೈನಾನ್ಸ್ ಅವೈಲಬಲ್ ಇದೆ. ಫೈನಾನ್ಸ್ ಅಂದ್ರೆ ಬಜಾಜ್ ಫೈನಾನ್ಸ್ ಇದೆ, TVS finance ಇದೆ, HDB finance ಇದೆ, ಸ್ಯಾಮ್ಸಂಗ್ DMS finance ಇದೆ. ಎಲ್ಲ ಥರದ ಫೈನಾನ್ಸ್ ಸಿಗುತ್ತೆ. ಪ್ಲಸ್ ನೀವು ಮುಂಚೆ ಯಾವುದಾದ್ರೂ ಫೈನಾನ್ಸಲ್ಲಿ ಮೊಬೈಲ್ ತೊಗೊಂಡಿದ್ರೆ, ಕಟ್ಟಿ ಕ್ಲಿಯರ್ ಆಗಿದ್ರೆ ನಿಮಗೆ ಝೀರೋ ಡೌನ್ ಪೇಮೆಂಟಿಗೆ ಸಿಗುತ್ತೆ. ನಿಮ್ಮ ಸಿಬಿಲ್ ಚೆನ್ನಾಗಿದ್ರೆ ಝೀರೋ ಡೌನ್ ಪೇಮೆಂಟ್, ಏನು ನಯಾ ಪೈಸೆ 1 ರೂಪಾಯಿನೂ ದುಡ್ಡು ಕಟ್ದಂಗೆ ಆರಾಮಾಗಿ ಬಂದು ಮೊಬೈಲ್ ಖುಷಿಯಾಗಿ ಬಂದು ಮೊಬೈಲ್ ತಗೊಂಡು ಹೋಗ್ಬೋದು.